ಇದ್ರು, ಅಧ್ಯಕ್ಷರಾದ್ಮೇಲೆ CM ಆಗ್ತಾ ಇದ್ರು, ಅದು ಒಂದ್ ಕಡೆಗೆ. ಆದ್ರೆ ರಾಜಣ್ಣವರು ತಂದ ಅನೇಕ ವಿಚಾರಗಳನ್ನ ಇವತ್ತು ಸಹಕಾರ ಇಲಾಖೆಯಲ್ಲಿ ಯಾರಾದರೂ ಡೈರೆಕ್ಟರ್ ಇದ್ದೀರಿ ನೀವು, SC STಗಳು, OBCಗಳು ಯಾರಿಗಾದ್ರೂ ಅವಕಾಶ ಸಿಕ್ಕಿತ ಸಹಕಾರ ಇಲಾಖೆಯಲ್ಲಿ ಒಬ್ಬ ನಿರ್ದೇಶಕರಾಗಬೇಕಾದ್ರೆ? ಇವತ್ತೆಲ್ಲ ನಾವು ಡೈರಿ ಚುನಾವಣೆ ಇರ್ಬೋದು, DCC bank ಚುನಾವಣೆ ಇರ್ಬೋದು, ಅನೇಕ ಸಹಕಾರಿ ಇಲಾಖೆಯಲ್ಲಿ SC STಗಳಿಗೂ ಕೂಡ ಮೀಸಲಾತಿ ಸಿಕ್ಕಬೇಕು. SC STಗಳು ಸಹಕಾರ ಕ್ಷೇತ್ರದಲ್ಲಿ ಯಾವುದೇ ರೀತಿಯಲ್ಲಿ ಗೆಲ್ಲಕ್ಕಾಗಲ್ಲ, OBCಗಳು ಕೂಡ ಅವಕಾಶವನ್ನು ಕೊಡಬೇಕು ಅಂದ್ಬಿಟ್ಟು ಕಾನೂನು ತಂದದ್ದು ತಪ್ಪ? ಇವತ್ತು SC ST OBCಗಳು ಸಹಕಾರಿ ಇಲಾಖೆಯಲ್ಲಿ ಬರಬಾರ್ದ, ಸಹಕಾರ ಕ್ಷೇತ್ರದಲ್ಲಿ ದುಡಿಬಾರ್ದ ಆಗಿರಲ್ಲ. ಮತ್ತೊಬ್ಬ ನಮ್ಮ ನಾಯಕ ಸಮಾಜದವರನ್ನ ಮಂತ್ರಿ ಮಾಡಬೇಕು ಅನ್ನೋ ಹೋರಾಟವನ್ನು ಈಗ ನಾವೆಲ್ಲ ಮಾಡ್ತಾ ಇದ್ದೀವಿ. ಮುಂದೆ ನೀವು ಯಾವುದೇ ರೀತಿಯ ನಮ್ಮ ಸಮಾಜದ ಮಂತ್ರಿಗಳ ಗಿರಿಗಳನ್ನ ಕೊಡದೇ ಇದ್ರೆ ವಿಧಾನಸೌಧ ಚಲೋ, ವಿಧಾನಸೌಧೆಯನ್ನ ಮುತ್ತಿಗೆ ಹಾಕುವಂತ ಕೆಲಸವನ್ನ ನಾವೆಲ್ಲ ಮಾಡ್ತೀವಿ ಅಂತ ಎಚ್ಚರಿಕೆ.
ಯಾರ ಪರವೂ ಅಲ್ಲ. ಹಾಗಿದ್ರೆ ಯಾಕೆ ಇಲ್ಲಿ ಸಭೆ ಸೇರಿದ್ದೀವಿ? ನಿರಂತರವಾಗಿ ನಾಯಕ ಜನಾಂಗದ ರಾಜಕೀಯ ಮುಖಂಡರುಗಳನ್ನ ತುಳಿಯೋ ಪ್ರಯತ್ನವನ್ನ ಎಲ್ಲ ಪಕ್ಷದ ಮುಖಂಡರು ಮಾಡ್ಕೊಂಡ್ ಬಂದಿದ್ದಾರೆ. ತಾಜಾ ಉದಾಹರಣೆ ಶ್ರೀರಾಮುಲು ಅಂತ ಹಿಡಿದು ಇವತ್ತು ರಾಜಣ್ಣ ಅವರಿಗೆ. ಅಧಿಕಾರಿಗಳಲ್ಲಿ ದಯಾನಂದ ಹಿಡಿದು ರವಿ ಚಿನ್ನಣ್ಣವರಿಗೆ ಮತ್ತು ಇಲ್ಲಿ ಸ್ಥಳೀಯ ಎಲ್ಲ ನಾಯಕರುಗಳಿಗೆ, ಅಧಿಕಾರಿಗಳಿಗೆ ನಿರಂತರವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ಮೊದಲಿಂದ ಬಂದ ರಕ್ತಗತವಾಗಿ ಬಂದಂತ ನುಡಿ. ರಾಜಣ್ಣವ್ರು ಏನ್ ಮಾತಾಡಿದ್ರು ಆಗಿದ್ರೆ, ನಾವು ಅಧಿಕಾರದಲ್ಲಿದ್ವಿ, ನಾವು ನೋಡ್ಕೋಬೇಕಾಗಿತ್ತು, ಅವರು ಕಾಲ್ ಕೆಲಸ ಮಾಡಿದ್ದಾರೆ ಅಂತೇಳಿ ಸತ್ಯವನ್ನ ಒಬ್ಬ ಸರ್ಕಾರಿಯ ಮುಖ್ಯಸ್ಥನಾಗಿದ್ಕೊಂಡು ಮಾತಾಡಿದ್ದಾರೆ. ಆದ್ರೆ ಈ ಸರ್ಕಾರ ರಚನೆ ಆಗೋ ಸಂದರ್ಭದಲ್ಲಿ ಚುನಾವಣಾ ಪ್ರಣಾಳಿಕೆಯನ್ನು ಮಾಡುವಾಗ ಹಿಂದುಳಿದ ವರ್ಗದವರಿಗೆ ಚೈತನ್ಯ ಈ ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಇಲ್ಲ. ಹಾಲಿ ಸರ್ಕಾರದ ಉಪಮುಖ್ಯಮಂತ್ರಿಗಳು ಜಾರಿ ನೀತಿ ಮಾಡಬೇಕಾದವರು ಅವರು ಸಹಿತ ಅವತ್ತು ವಿರೋಧ ಮಾಡ್ತಾರೆ, ಅವ್ರ ಬಗ್ಗೆ ಚಕಾರ ಇಲ್ಲ. ನಮ್ಮ
ನಮ್ಮ ನಾಯಕರಿಗೆ, ಹಲಗಲಿಯ ಬೇಡರಿಗೆ, ಅಕ್ಕ ಬುಕ್ಕರಿಗೆ, ಸಿಂಧೂರ ಲಕ್ಷ್ಮಣರಿಗೆ ಜಯ.
ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ.
ನಾಯಕ ಸಮುದಾಯದ ಹೋರಾಟಕ್ಕೆ, ನಾಯಕ ಸಮುದಾಯದ ಹೋರಾಟಕ್ಕೆ.
ಎಲ್ಲ ಸರ್ವ ಪದಾಧಿಕಾರಿಗಳು ಮತ್ತು ಸಾರ್ವಜನಿಕರನ್ನು ಒಳಗೊಂಡಂತೆ ಏನೋ ಒಂದು ಮನವಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಅದನ್ನು ಸರ್ಕಾರಕ್ಕೆ ತಲುಪಿಸುವಂತ ಕೆಲಸವನ್ನು ಮಾಡ್ತೇವೆ.